Today we are filing a complaint against Manjunath Gowda, Mohanty and Sunil. ಇವನನ್ನ ತಗೊಂಬಂದ್ ಎಸ್ ಐ ಟಿಗೆ ಹಾಕಿ ಆ ಎಸ್ ಐ ಟಿನ ಗಬ್ಬೆ ಬರ್ಸಾಕ್ಬಿಟ್ರಲ್ರೋ ನೀವು. ನಿನ್ನ ಬಾಳೆಲ್ಲ ಆ- ಆ- ಆ ಹೆಣ್ಮಗಳು ನನ್ನ ಹತ್ರ ಎಲ್ಲ ಹೇಳಿದಾಳೆ, ನನ್ನ ಹತ್ರ ರೆಕಾರ್ಡ್ ಇದೆ, ಬಂಗಾಯ ಬರ್ಸ್ಬಿಡ್ತೀನಿ ಮಂಜ. ನಾನ್ ಕಂಪ್ಲೇಂಟ್ ಫೈಲ್ ಮಾಡಿದ್ಮೇಲೆ ಒಂದೂವರೆ ತಿಂಗಳಾಯ್ತು. ಗೋವಾಗ್ ಹೋಗಿ ಡೀಲ್ ಮಾಡ್ಕೊಂಡ್ ಬಂದವ್ರೆ ಎಸ್ ಐ ಟಿ ಅವರು. ನನ್ನನ್ನು ಯಾರು ಮುಟ್ಟಕ್ಕಾಗಲ್ಲ ಅಂತ ದಣಿ ನೆನ್ನೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ. It's a challenge, we will get you arrested. ನಿನ್ನ ಅರೆಸ್ಟ್ ಮಾಡಿಲ್ಲ ಅಂದ್ರೆ ನಾನು ನಮ್ಮ ಅಪ್ಪನ ಮಗನೇ ಅಲ್ಲ ನಾನು. ಆ ಎಸ್ ಐ ಟಿನಲ್ಲಿ ಆ ಮಂಜು ಮಂಜುನಾಥ್ ಗೌಡ, ಸ್ಟ್ಯಾನ್ಲಿ ಅವರು, ಮೈಸೂರಿನ ಸ್ಟ್ಯಾನ್ಲಿ ಅವರು ಹೆಣ್ಣು ಮಕ್ಕಳ ವಿಚಾರವಾಗಿ ಕೆಲಸ ಮಾಡುವಂತ ಆರ್ಗನೈಸೇಷನ್ ನಿನ್ನೆ I think ಅರವತ್ನಾಲ್ಕು ವರ್ಷದ ವೃದ್ಧೆಯನ್ನ ಸಾಕ್ಷಿಯಾಗಿ ಅಲ್ಲಿ ಕಳ್ಸಿದ್ರೆ, ಅಲ್ಲಿ ನಮ್ಮ ಆ, ಧರ್ಮಸ್ಥಳಕ್ಕೆ ಕಳ್ಸಿದ್ರೆ ಇವರನ್ನ ಆ, ಸಾಕ್ಷಿ ಮಾಡ್ಕೊಳ್ಳಿ, ಈ ಒಂದು ಕೇಸ್ಗೆ ಶಕ್ತಿಯನ್ನ ತುಂಬಿ ಅಂತ ಹೇಳಿದ್ರೆ ಅಲ್ಲಿ ಮತ್ತೆ ಹುಚ್ಚಾಟವನ್ನ ಮೆರೆದಿರೋ ಆ, ಹುಚ್ಚಾಟವನ್ನ ಮೆರೆದಿರೋ ಮಂಜು, ಇನ್ಸ್ಪೆಕ್ಟರ್ ಮಂಜು. ಮಂಜು ಏನಾಗಿದೆ ಮಂಜು? ಮಂಜು ತಿನ್ಬೇಕು ಮಂಜು, ಅಷ್ಟೆಲ್ಲ ತಿಂದ್ರೆ ವಾಂತಿ ಆಗಲ್ಲ ಮಂಜು. ಮಂಜುನಾಥ್ ಗೌಡ, ಇನ್ಸ್ಪೆಕ್ಟರ್ ಮಂಜುನಾಥ್ ಗೌಡ, ಅಷ್ಟೆಲ್ಲ ಗಲೀಜನ್ ತಿಂದ್ರೆ ವಾಂತಿ ಆದ್ರೆ ಹೊಟ್ಟೆ ಕೆಟ್ಟೋದ್ರೆ ಮತ್ತೆ ಆಪರೇಷನ್ ಮಾಡ್ಬೇಕಾಗುತ್ತೆ ಮಂಜು. ಯಾಕೆ ಈ ತರ ಮಾಡ್ತಾ ಇದೆಯಾ ಮಂಜುನಾಥ್ ಗೌಡ? ಒಂದು ಕುಲ ಕೆಟ್ಟ ಹೆಸರು, ಹಾಕಿರೋ ಯೂನಿಫಾರ್ಮ್ ಕೆಟ್ಟ ಹೆಸರು, ಆ ಆ ಆ ಆ ಪೊಲೀಸ್ ಇಲಾಖೆ ಕೆಟ್ಟ ಹೆಸರು, ಆ ಎಸ್ ಐ ಟಿ ಕೆಟ್ಟ ಹೆಸರು. ಅಲ್ಲ, ಈ ಎಸ್ ಐ ಟಿ ಮುಖ್ಯಸ್ಥರು ಯಾಕೆ ಅಲ್ಲಿ ಯಾಕೆ ಕೂತ್ಕೊಂಬಾರ್ದು? ಮತ್ತೆ ಈ ನೀವು ಬೆಂಗಳೂರಲ್ಲಿ ಕೂತ್ಕೊಂಡಂಗಿದ್ರೆ ಅಲ್ಲಿ ಆಪರೇಷನ್ಸ್ ಎಲ್ಲ ನಿಮ್ಮ ಹುಡುಗರು ಮಂಜು ಮಂಜುನಾಥ್ ಗೌಡ ಅವರೆಲ್ಲ ಗಬ್ಬೆ ಬುರ್ಸ್ತಾವ್ರಲ್ವಾ? ಮೋಹಂತಿ ಅವರೇ, ನಿನ್ನೆ ಆ, ಒಡನಾಡಿ ಸಂಸ್ಥೆಯವರು ಅರವತ್ನಾಲ್ಕು ನಾಲ್ಕು ವರ್ಷದ ವೃದ್ಧೆಯನ್ನ ಎಸ್ ಐ ಟಿಗೆ ಈ ಒಂದು ಕಂಪ್ಲೇಂಟ್ಗೆ ಸಾಕ್ಷಿ ನುಡಿಲಿಕ್ಕೆ ಮತ್ತೆ ಸ್ವಇಚ್ಛಾ ಹೇಳಿಕೆಯನ್ನ ಪೊಲೀಸರು ಕೊಡ್ಲಿಕ್ಕೆ ಕೊಟ್ರೆ ಮಂಜು ಮತ್ತೆ ಸುನೀಲ್ ಇಬ್ರು ಸೇರ್ಕೊಂಡು ಆ ಎಮ್ಮನ್ನ ಏಕವಚನದಲ್ಲಿ ಮಾತಾಡಿ, ಅವ್ರ ಮಕ್ಕಳು ವಯಸ್ಸಿಲ್ಲ ಅವ್ನ ಮಂಜ, ಆ ಮಂಜುನಾ ಮ- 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 ಮಂಜುನಾಥ್ ಗೌಡ ಅವ್ರ ಮಕ್ಕಳು ವಯಸ್ಸಲ್ಲಿ ಇನ್ಸ್ಪೆಕ್ಟರ್ ಇರ್ಬೋದು, ಮೂರ್ ಸ್ಟಾರ್ ಇರ್ಬೋದು, ಹೊಟ್ಟೆಗೆ ಏನಪ್ಪ ತಿಂತೀಯ ಮಂಜು? ಅವ್ನ್ ಸುನೀಲ್ ಅಂತಾರೆ ಯಾರ ನೀವೆಲ್ಲರ ಏನ್ರ ಮಾಡ್ತಾ ಇದ್ದೀರಾ ಅಲ್ಲಿ? ಕೊಲೆಗಾರ ಸಪೋರ್ಟ್ ಮಾಡಕ್ ಕೂತಿದ್ರ ಇದರಲ್ಲಿ? Today we are filing a complaint against Manjunath Gowda, Mohanty and Sunil. ಒಂದು ನೀವು ಎಸ್ ಐ ಟಿ ಮುಖ್ಯಸ್ಥರಾಗಿ ಗೆಣಸ್ಕೀಳ ಕೆಲಸ ಎಲ್ಲ ನೀವು ಅಲ್ಲಿ ಕೂತ್ಕೊಬೇಕು. ಇಲ್ಲ ಒಂದ್ ಕೆಲಸ ಮಾಡಿ ಸಿದ್ದರಾಮಯ್ಯನವರೇ, please no wind up this S I T, C I D ಕೊಟ್ಟು ನೀವು ಬೆಂಗಳೂರಿಗೆ ಬೆಂಗಳೂರಿನ ಸಿ ಐ ಡಿ ಟ್ರಾನ್ಸ್ಫರ್ ಮಾಡಿ. ಅಲ್ಲಿ ಎಸ್ ಐ ಟಿ ಇಟ್ಕೊಂಡು ತನಿಖೆ ಖಂಡಿತ ಮಾಡೋಕ್ಕಾಗಲ್ಲ. We are we are seeing since ಎರಡು ತಿಂಗಳಿಂದ ಬರೀ ಬರೀ ಬೆದರಿಕೆ, ಎದುರಿಕೆ, ಸಾಕ್ಷಿಗಳೇ. ಅವನ್ ಯಾರು ಪಾಪ ತುಕಾರಾಮ್ ಗೌಡ ಅವರಿಬ್ಬರು ಕೋರ್ಟ್ಗೆ ಹೋಗಿದ್ದಾರೆ, ಹೈಕೋರ್ಟ್ಗೆ. ನಾವು ಸಾಕ್ಷಿ ಹೇಳ್ತೀವಿ ನಮ್ಮನ್ನು ಮಾಡ್ಕೊಳ್ಳಿ ಅಂತ ಹೈಕೋರ್ಟ್ಗೆ ಹೋಗೋ ಮಟ್ಟಕ್ಕೆ ಇಲ್ಲಿರುವ ಕೆಲವು ಕಚಡ ಆ, ಆತ್ಮ ಸಾಕ್ಷಿಗಳು ಕೆಲಸ ನಡ್ಕೊಳ್ತದೆ ಅಂತಂದ್ರೆ ಅರವತ್ನಾಲ್ಕದ ನಾಲ್ಕು ವರ್ಷದ ವೃದ್ಧೆ ನೆನ್ನೆ ಅಲ್ಲಿ ಹೋಗಿದ್ರೆ ಆ, ಅವ್ರ ಜೊತೆ ಆ- ಆ ಮಂಜು, ಏ ಮಂಜು ನಿಜವಾಗ್ಲೂ ಹೇಳ್ತೀನಿ, ಹಾಳಾಗಿ ಹೋಗ್ತೀಯ ಕಣೋ ನೀನು.
ವಯಸ್ಸೆಷ್ಟು, ನೀನ್ ಮಾಡ್ತಾರ ಕೆಲಸ ಏನು? ಅಲ್ಲಿ ಆಗಿರೋ ಕೊಲೆಗಳಿಗೆ ನ್ಯಾಯ ಕೊಡ್ಸು ಅಂತಂದ್ರೆ ಕೊಲೆಗಾರ ಜೊತೆ ಸೇರ್ಕೊಂಡು ಆ ಮಾಡಬಾರ್ದು ಕೆಲಸ ಎಲ್ಲ ಮಾಡ್ತಾ ಇದೀಯಾ? ಆತ್ಮಸಾಕ್ಷಿ ಅನ್ನೋದಿಲ್ವಾ ನಿನಗೆ? We are filing a complaint against Mohanty, Manjunath Gowda and Sunil in under Prevention of Corruption Act, dereliction of duty. ಈ ಮಂಜುಂದು ಈ ಮಂಜುನಾಥ್ ಗೌಡಂದು ಅಲ್ಲಿನೂ ಕಂಪ್ಲೇಂಟ್ ಇದೆ. ಎಲ್ಲಿ? ಆ, ಹೊಸನಗರದಲ್ಲಿ, ಶಿವಮೊಗ್ಗ ಹೊಸನಗರದಲ್ಲಿ ಕಂಪ್ಲೇಂಟ್ ಇದೆ, ಸಾಕಷ್ಟು ಅಕ್ರಮ ಆಸ್ತಿ ಮಾಡಿದಾನೆ ಅಂತ. ಆ ಕಾರವಾರದಲ್ಲಿದ್ದ, ಅಲ್ಲೂ ಕೂಡ ಅಕ್ರಮ ಆಸ್ತಿ ಮಾಡಿದಾನಂತ. ಇವನ ಮೇಲೆ ಇವನನ್ನ ತಗೊಂಬಂದು ಎಸ್ ಐ ಟಿಗೆ ಹಾಕಿ ಆ ಎಸ್ ಐ ಟಿನ ಗಬ್ಬೆ ಬುರ್ಸಾಕ್ಬಿಟ್ರಲ್ರೋ ನೀವು. ನಮಗೆ ಅರ್ಥ ಆಗ್ತಾ ಇಲ್ಲ, what are you trying to do? ಅಲ್ರಿ ಮೋಹಂತಿ ಅವರೇ, ನಿಮ್ಮ ಮೇಲೆ ಕಂಪ್ಲೇಂಟ್ ಫೈಲ್ ಆಗುತ್ತೆ ಇವತ್ತು. Today we are going to file a complaint in Karnataka Lokayukta against S I T Mohanty for omission, commission, dereliction of duty, threatening the witnesses file ಮಾಡ್ತೀವಿ. ಅಲ್ಲಿ ಆಮೇಲೆ we are also ask ಏನೋ the Karnataka Lokayukta look into financial favours if any received by Mohanty or its team, particularly ಮಂಜುನ ಮಂಜುನಾಥ್ ಗೌಡನ್ನಂತೂ ಬೆಂಡೆತ್ತಲೇಬೇಕು. ಏನ್ ಅನ್ಕೊಂಡ್ಬಿಟ್ಟಿದ್ಯಪ್ಪ ನೀನು? ನೀನೇನು ಈ- ಈ ದೇಶದ ಸಾಮ್ರಾಟ, ಕರ್ನಾಟಕ ಸಾಮ್ರಾಟ? ಮೂರ್ ಕೊಟ್ರು ಆ ಸ್ಟಾರು ನಿನ್ನ ಯೋಗ್ಯತೆಗೆ. ಆ ಹೊಸನಾಡದಲ್ಲಿ ಏನೇನ್ ಬಾಳ್ ಬಾಳಿದ್ಯಾ ನನಗೆ ಹೇಳಿದಾರೆ. ಆ ಸೀಮಾ ಕಿರಣ್ ಎಲ್ಲ ಹೇಳಿದಾರೆ. ನಿನ್ ಬಾಳೆಲ್ಲ, ನಿನ್ನ ಬಾಳೆಲ್ಲ ಆ- ಆ- ಆ ಹೆಣ್ಮಗಳು ನನ್ನ ಹತ್ರ ಎಲ್ಲ ಹೇಳಿದಾಳೆ. ನನ್ನ ಹತ್ರ ರೆಕಾರ್ಡ್ ಇದೆ. ಬಂಗ ಎಬ್ಬರಿಸ್ಬಿಡ್ತೀನಿ ಮಂಜ, ಮಂಜ ನಿನಗೆ ಬಂಗ ಎಬ್ಬರಿಸ್ತೀನಿ ನಾನು. Be very careful, we are watching. ಬರೀ ಒಡನ ಒಡ ಒಡನಾಡಿ ಸಂಸ್ಥೆದ ಒಂದೇ ಅಂತಲ್ಲ, ನಾ ನಾ- ನಾನೊಂದು ಕಂಪ್ನಿ ಗೋವಾಯಿಂದ ಗೋವಾಯಿಂದ ಒಬ್ಬ ವ್ಯಕ್ತಿ ಆ, ತಮ್ಮ ಮಾವ ಕಳೆದ ಕಳವಾಗಿದ್ದಾರೆ ಅಂತೇಳಿ ನಮ್ಗೆ ಅಸಿಸ್ಟೆನ್ಸ್ ಕೇಳಿದ್ರು. ನಾವು ಎಸ್ ಐ ಟಿ ಕಂಪ್ಲೇಂಟ್ ಕೊಡಬೇಕು ಅಂದ್ರೆ ಫಿಫ್ಟಿ ತೌಸಂಡ್ ರುಪೀಸ್ ಫೀಸ್ ಕೇಳಿದ್ರಿ, ಟ್ರಾವೆಲಿಂಗ್ ಎಕ್ಸ್ಪೆನ್ಸಸ್. ಆ ವ್ಯಕ್ತಿ ಇಲ್ಲ ಅಂತಂದ. ಆ, ಧರ್ಮ ಎಬ್ಬಿನಕಟ್ಟಿ ಅಂತ ಒಂದು ಎಸ್ ಐ ಟಿ ನಲ್ಲಿ ಮಿಸ್ಸಿಂಗ್ ಕಂಪ್ಲೇಂಟ್ ರಿಜಿಸ್ಟರ್ ಆಗಿದೆ ಎರಡ್ ಸಾವಿರದ ಹತ್ತರಲ್ಲಿ, ಇದುವರೆಗೂ ಸಿಕ್ಕಿಲ್ಲ. ಸಿ ರಿಪೋರ್ಟ್ ಹಾಕಿದ್ದಾರೆ. ಅದನ್ನ ಎಸ್ ಐ ಟಿಗೆ ಕಂಪ್ಲೇಂಟ್ ಫಾರ್ವರ್ಡ್ ಮಾಡಿದ್ವಿ. ಏನ್ ಮಾಡಿರ್ಬೋದು ಗೊತ್ತಾ? ಆ ಗೋವಾ ವ್ಯಕ್ತಿಗೆ ಹೋಗಿ ಭೇಟಿ ಮಾಡಿ ಅವ್ರಿಗೆ ಏನ್ ಆಮಿಷ ಕೊಟ್ರೋ ಗೊತ್ತಿಲ್ಲ. ಧರ್ಮ ಎಬ್ಬಿನ ಕಟ್ಟಿ ಮಿಸ್ಸಿಂಗ್ ಆಗಿದಾನಲ್ಲ, ಅವ್ರ ಮಗಳಿಗೆ ಅಳಿಯನ್ಗೆ ದುಡ್ಡು ಕೊಟ್ಟು ನಮ್ಗೆ ತನಿಖೆ ಬೇಡ ಅಂತ ಲೆಟರ್ ಹಾಕ್ಸ್ಕೊಂಡಿದ್ದಾರೆ ಎಸ್ ಐ ಟಿ ಅವರು. ನನಗೆ ಅಪ್ರೋಚ್ ಮಾಡಿದಾಗ I have voice record, ಆ ವಾಯ್ಸ್ ರೆಕಾರ್ಡ್ ಇದೆ ಸರ್, ಇದ್ರ ಬಗ್ಗೆ ತನಿಖೆ ಆಗಬೇಕು. ನಮ್ಮವನು ಅಳಿಯ ಮಾತಾಡ್ದ, ನಮ್ಮವನು ಮೋಸ್ಟ್ಲಿ ಆ ಗುಡದಲ್ಲೆಲ್ಲ ತಗೊಂಡ ಬಿಸಾಕ್ಬಿಡ್ತಾರೆ ಸಾಯಿಸ್ಬಿಟ್ಟು, ತನಿಖೆ ಮಾಡಿಸಿ ಅಂತ ನನಗೆ ಹೇಳ್ದಂತ ವಾಯ್ಸ್ ರೆಕಾರ್ಡ್ ನನ್ನ ಹತ್ರ ಇದೆ. ನಾನು ಕಂಪ್ಲೇಂಟ್ ಫೈಲ್ ಮಾಡಿದ್ಮೇಲೆ ಒಂದೂವರೆ ತಿಂಗಳಾಯ್ತು. ಗೋವಾಗೆ ಹೋಗಿ ಡೀಲ್ ಮಾಡ್ಕೊಂಡ್ ಬಂದವ್ರೆ ಎಸ್ ಐ ಟಿ ಅವರು. ಸಂಬಂಧಪಟ್ಟಂತ ಕೊಲೆಗಾರರು ಹೋಗಿ ಡೀಲ್ ಮಾಡ್ಕೊಂಡ್ಬಂದು ಅವ್ರಿಗೆ ಹಣ ಕೊಟ್ಟು ನಮ್ಗೆ ತನಿಖೆ ಬೇಡ ಅಂತ ಅವ್ರ ಹತ್ರ ಲೆಟರ್ ಹಾಕ್ಸ್ಕೊಂಡಿದ್ದಾರೆ. ಲೆಕ್ಕ ಹಾಕೊಳ್ಳಿ, ಯಾವ ಕೆಲಸ ಮಾಡ್ತಾರೆ ಎಸ್ ಐ ಟಿ ಅವರು. ಎಸ್ ಐ ಟಿ ಅವರು ಈ ಕೇಸನ್ನ ಮುಣಗ್ಸಕ್ಕೆ, ಮು- ಮ- ಮುಚ್ಚಾಕಕ್ಕೆ ಏನ್ ಬೇಕೋ ಎಲ್ಲ ಮಾಡ್ತಾರೆ. ಆ, ಪೊನ್ನಣ್ಣ ಮೊನ್ನೆ ಹೇಳ್ದ, C M ಸಿದ್ದರಾಮಯ್ಯನವರ ಲೀಗಲ್ ಅಡ್ವೈಸರು ಆದಷ್ಟು ಜಲ್ದಿ ಮುಗ್ಸಾಕ್ತೀವಿ ಅಂತ ಪೊನ್ನಣ್ಣ ಮೋಸ್ಟ್ಲಿ ಸತ್ಯ ಹೇಳಿದಾರೆ ಅನ್ಸುತ್ತೆ. ಪೊನ್ನಣ್ಣ ಏನ್ ಪೊನ್ನಣ್ಣ ಹಿಂಗಾಗ್ಬಿಟ್ರೆ ಸಾಮಾನ್ಯ ಜನ ಸಾಮಾನ್ಯ ಜನ ಏನ್ರ ಮೇಲೆ ನಂಬಿಕೆ ಇಡಬೇಕು? ಬಿಜೆಪಿ ಏನೋ ಆ ಕೊಲೆಗಾರರ ಪರವಾಗಿ, ಕಾಂಗ್ರೆಸ್ ಅವರು ಇದೇ ಕೆಲಸ ಮಾಡಿದ್ರೆ, ಎಸ್ ಐ ಟಿ ಅವರು ಇದೇ ಕೆಲಸ ಮಾಡಿದ್ರೆ ನಾವು ನ್ಯಾಯ ಕೇಳಕ್ಕೆ ಎಲ್ಲಿ ಹೋಗ್ಬೇಕು? ಸಾಮಾನ್ಯ ಜನ ಎಲ್ರೇ ಹೋಗ್ಬೇಕು? ಅವ್ನು ಒಡನಾಡಿ ಸಂಸ್ಥೆ ಸಾಕ್ಷಿನ ಕಳ್ಸಿದ್ರೆ ಆ ಸ್ಟ್ಯಾನ್ಲಿ ಅವನು ಮಂಜ ಮಂಜುನಾಥ್ ಗೌಡ ಇನ್ಸ್ಪೆಕ್ಟ್ರು ಬಾಳ್ ಬಾಳ್ ಬಾಳ್ತಾನಂತೆ. ಏನಕ್ಕಾರ ನಿಮ್ಗೆಲ್ಲ ಸಂಬಳ ಕೊಡೋದಲ್ಲ ಎಸ್ ಐ ಟಿ ನಲ್ಲಿ? ಗಾಡಿಗಳು ಕೊಟ್ಟಿರೋದು, ಆಫೀಸ್ ಕೊಟ್ಟಿರೋದು, ಬಾಡಿ ಕ್ಯಾಮ್ರಾ ಹಾಕಲ್ಲ, ಗ್ಲೌಸ್ ಹಾಕಲ್ಲ, ವಾಕಿ ಟಾಕಿ ಬಳಸಲ್ಲ, ಬರೀ ಕೊಲೆಗಾರ ಕೆಲಸ ಮಾಡಕ್ಕೆ ಮುಚ್ಚಕಕ್ಕೆ ನಾನು ನಿಮ್ಗೆ ಎಸ್ ಐ ಟಿ ಮಾಡಿರೋದು. ನಾವು ಸಿ ಎಂ ಸಿದ್ದರಾಮಯ್ಯನವ್ರು ಕೇಳೋದೇನು ಅಂತಂದ್ರೆ, kindly wind up S I T, C I ಡಿಗೆ ಟ್ರಾನ್ಸ್ಫರ್ ಮಾಡಿ, ಬೆಂಗಳೂರಲ್ಲೇ ತನಿಖೆ ಆಗ್ಲಿ, ಬೆಂಗಳೂರಲ್ಲೇ ನಡೀಲಿ ಎಲ್ಲ. ಅಲ್ಲಿ ಅಲ್ಲಿ ಕೂತ್ಕೊಂಡು ಈ ಕೇಸನ್ನ ಮುಚ್ಚಾಕ್ತಾರೆ ಇವರು. We we do we don't believe we don't believe S I T any more. ನಾನು ನಾನು ಕೊಟ್ಟಿದ್ದೆ ಎರಡು ಸಾವಿರದ ಹತ್ತರಲ್ಲಿ ಗೋವಾ ವ್ಯಕ್ತಿ ಮಿಸ್ ಆಗಿರೋ ಕಂಪ್ಲೇಂಟ್ ಅನ್ನ ಅವ್ರ ಮನೆಗೆ ಹೋಗಿ ಡೀಲ್ ಮಾಡ್ಕೊಂಡು ಇವರು ಗೋವಾದಲ್ಲಿ ದುಡ್ಡು ಕೊಟ್ಟು, ದುಡ್ಡು ಏನೋ ಕೊಟ್ಬಿಟ್ಟು ಈಗ ಕ್ಲೋಸ್ ಮಾಡಿ ಅಂತ ಲೆಟರ್ ಹಾಕ್ಸ್ಕೊಂಬಂದವ್ರೆ. ಎಂತ ಮನೆ ಹಾಳು ನನ್ನ ಮಕ್ಳು ಈ ಎಸ್ ಐ ಟಿ ನಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತಾ ಇದಾರೆ. ಬೇವರ್ಸಿಗಳ ನೀವು ಯಾರಿಗೋಸ್ಕರ ಕೆಲಸ ಮಾಡ್ತಾ ಇದ್ದೀರೋ ನೀವು? ಆ ಎಸ್ ಐ ಟಿ ಮುಖ್ಯಸ್ಥ ನೋಡಿದ್ರೆ ಮೊಹಂತಿ ಹೋಗೋದಿಲ್ಲ ಧರ್ಮಸ್ಥಳಕ್ಕೆ. ಇಲ್ಲೆಲ್ಲ ಇಲ್ಲಿ ಇಲ್ಲಿ ಕೂತ್ಕೊಂಡಿರೋದಕ್ಕೆ ಎಸ್ ಐ ಟಿ ಮುಖ್ಯಸ್ಥ ಏನಕ್ಕೆ ಮಾಡ್ಬೇಕಾ? ಯಪ್ಪನ ಮಾಡಕ್ ಕೆಲಸ ಇಲ್ಲ ಇದನ್ನ. ನಮ್ ದುಡ್ಡು ಖರ್ಚು ಮಾಡ್ಕೊಂಡು ನೀವು ಕೊಲೆಗಾರರಿಗೆ ವೈಂಡ್ ಅಪ್ ಮಾಡಕ್ಕೆ ಆ ನನ್ನನ್ನು ಯಾರು ಮುಟ್ಟಕ್ಕಾಗಲ್ಲ ಅಂತ ದಣಿ ನೆನ್ನೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ. ಅಂದ್ರೆ ಏನ್ ಲೆಕ್ಕಾಚಾರ? ಏನ್ ದುಡ್ಡಿದೆ ಅಂತನಾ? ಏ ಸಾವ್ಕಾರ, ನಿನ್ನನ್ನು ಯಾರೋ ಮುಟ್ಟಕ್ಕಾಗ್ದಿರಬಹುದು, ಈ ದೇಶದ ಸಂವಿಧಾನ ಕಾನೂನು ಮುಟ್ಟೆ ಮುಟ್ಟುತ್ತೆ. ನೀನ್ ತಪ್ಪು ಮಾಡಿದ್ರೆ ನೀನ್ ಎಸ್ಕೇಪ್ ಆಗಕ್ ಆಗದೇ ಇಲ್ಲ. I am telling you in open. ನಿನ್ನನ್ನು ಮುಟ್ಟಕ್ಕಾಗಲ್ವೇನೋ? ನೀನು ಕೂಡ ಈ ದೇಶದ ನಾಗರಿಕ. ನೀನ್ ತಪ್ಪು ಮಾಡಿದ್ರೆ ಈ ದೇಶದ ಕಾನೂನು ಮುಟ್ಟುತ್ತೆ, ಈ ದೇಶದ ವ್ಯವಸ್ಥೆ ಮುಟ್ಟುತ್ತೆ, ಈ ದೇಶದ ಕೋರ್ಟ್, ಈ ದೇಶದ ಪೊಲೀಸ್ ನಿನ್ನ ಅರೆಸ್ಟ್ ಮಾಡ್ತಾರೆ. ನಿನ್ನನ್ನು ಯಾರು ಮುಟ್ಟಕ್ಕಾಗಲ್ಲ. It's a challenge, it's a challenge. We will get you arrested. ನಿನ್ನ ನಿನ್ನ ಮೇಲೆ ಒಂದು ಸುಳಿವು ಸಿಗ್ಲಿ, ನಿನ್ನನ್ನು ಅರೆಸ್ಟ್ ಮಾಡಿಲ್ಲ ಅಂದ್ರೆ ನಾನು ನಮ್ಮ ಅಪ್ಪನ ಮಗನೇ ಅಲ್ಲ. ನಾನು ನಾನು ಮಾಡಿಸಿಲ್ಲ ಅಂದ್ರೆ ನಮ್ಮ ಅಪ್ಪನ ಮಗನೇ ಅಲ್ಲ. This is what what's happening ಯಾರ್. ಅವನು ಯಾವನೋ ಅವನು ಯಾವನೋ ಸುನೀಲ್ ಅಂತೆ. ನಿಮ್ ನಿಮ್ ಮೂರ್ ಜನ ಮೇಲೆ ಕಂಪ್ಲೇಂಟ್ ಆಗುತ್ತೆ. ಒಂದು ಮೊಹಂತಿ ಚಿ ಮೊಹಂತಿ ಮೊಹಂತಿ ಅವ್ರ ಮೇಲೆ ಬಾಡಿ ಕ್ಯಾಮ್ರಾ ಹಾಕಿಲ್ಲ, ಗ್ಲೌಸ್ ಹಾಕಿಲ್ಲ, ರೆಕಾರ್ಡ್ ಆಗಿಲ್ಲ, ಪಾರದರ್ಶಕತೆ ಇಲ್ಲ, ಕೊಲೆಗಾರರಿಗೆ ಹೆಲ್ಪ್ ಮಾಡೋದು. ಆಮೇಲೆ ನಾನ್ ಕೊಟ್ಟ ಕಂಪ್ಲೇಂಟ್ ಗೋವಾದು, ಅವ್ರಿಗೆ ಹೋಗಿ ಆಮಿಷ ಕೊಟ್ಟು ಅವ್ರ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ ಇವತ್ತು. ಅವ್ರ ಮೇಲೆ ಕಂಪ್ಲೇಂಟ್ ಆಗುತ್ತೆ ಟುಡೇ. ಆ ಗೋವಾ ವ್ಯಕ್ತಿಗಳು ಎಸ್ ಐ ಟಿ ಮೇಲೆ ಕಂಪ್ಲೇಂಟ್ ಆಗುತ್ತೆ ಸಪರೇಟ್ ಆಗಿ. We will file a complaint in the ಏನೋ ಕರ್ನಾಟಕ ಲೋಕಾಯುಕ್ತ. ಕರ್ನಾಟಕ ಲೋಕಾಯುಕ್ತದಲ್ಲಿ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟ್ ಕಡೆ ಇವ್ ನೀವೆಲ್ಲ ಇನ್ಫ್ಯೂಸ್ ಆಗಿದ್ದೀರಾ ಕರಪ್ಷನ್ಗೆ. ಏನು Infuse ಆಗಿದ್ದೀರಾ? ಒಮಿಷನ್, ಕಮಿಷನ್, ಕರ್ತವ್ಯ ಲೋಪ. ಆಮೇಲೆ ನೀವು ಅಲ್ಲಿ ತನಿಖೆ ಮಾಡೋದು ಬಿಟ್ಟು ಅದನ್ನ ಮುಚ್ಚಕ್ಕೆ ಪ್ರಯತ್ನ ಬೀಳ್ತಾ ಇರೋದನ್ನ ಕಂಪ್ಲೇಂಟ್ ಅನ್ನ ಮೊಹಂತಿ ಮೇಲೆ, ಅವನು ಅವನ ಮಂಜು ಮಂಜನ್ ಮೇಲೆ, ಮಂಜ ಆಮೇಲೆ ಸುನೀಲ್ ಅಂತೆ. ನೀವೆಲ್ಲ ಏನ್ರ ಮಾಡಕ್ ಹೋಗಿರೋದಲ್ಲೇ? ಏನ್ರ ಮಾಡಕ್ ಹೋಗಿರೋದು? ಕೇಸ್ ಮುಚ್ಚಕ ಬಾಯಲ್ಲಿ ಬರೋ ಭಾಷೆ ಏನೋ ನಿಂದು? ಏ ಮಂಜು, ಬಾಯಲ್ಲಿ ಬರೋ ಭಾಷೆ ನಿಂದು? ಏನ ಎಮ್ಮ ಅರವತ್ತ ನಾಲ್ಕು ವರ್ಷ ವಯಸ್ಸು, ಆ ಎಮ್ಮನ ಹತ್ರ ಹೆಂಗ್ ನಡ್ಕೊಂಡಿದ್ಯಾ? ನಾನು ಹೇಳಿಲ್ಲ, ಅದನ್ನ ಸ್ಟ್ಯಾನ್ಲಿ ಹೇಳಿರೋದು. ಆ ಎಮ್ಮ ಹೋಗಿ ಸ್ಟ್ಯಾನ್ಲಿಗೆ ಹೇಳಿದಾಳೆ. ಏನೋ ಅನ್ಕೊಂಡಿದ್ದೀರಾ ನೀವೆಲ್ಲ? ಏನ್ ಯಾರೋ ಯಾರು ಕೇಳಕ್ ಯಾರು ಇಲ್ವಾ ಅಂತ ಅನ್ಕೊಂಡಿದ್ದೀರಾ? ಏಯ್, ಕಾನೂನಲ್ಲಿ ಸಿಗಿಸ್ಬಿಡ್ತೀನಿ ನಿನ್ನ. ನೀನು ಹೊಸನಗರದಲ್ಲಿ ಏನ್ ಮಾಡಿದ್ಯಾ? ಸೀಮಾ ಕಿರಣ್ ಎಲ್ಲ ಹೇಳಿದಾಳೆ ನನ್ನ ಹತ್ರ. ನನ್ನ ಹತ್ರ ಎಲ್ಲ ವಾಯ್ಸ್ ರೆಕಾರ್ಡ್ ಇದೆ. ಮಂಜ ಮಂಜ ಬೇಡ ಮಂಜ, ಮೋಸ್ಟ್ಲಿ ನೀನ್ ಜೈಲ್ಗೆ ಹೋಗ್ತೀಯ ನೀನು, ಕರೆಕ್ಟಾಗಿ ಹೇಳ್ತಾ ಇದ್ದೀನಿ. ನೀನು ನಿನ್ನ ಯೂನಿಫಾರ್ಮ್ ಬಿಚ್ಚಿಸಿ ನಾನು ಜೈಲಿಗೆ ಕಳಿಸ್ತೀನಿ ಕೊಡ ನಿನ್ನ. ಏನೋ ಅನ್ಕೊಂಡ್ಬಿಟ್ಟಿದ್ಯಾ ನೀನ್? ಹೆಂಗ ನಡ್ಕೊಂತೀಯ ನೀನು ಸಾಕ್ಷಿಗಳ ಹತ್ರ? ಯಾಕ ಹಂಗ್ ನಡ್ಕೊಂತೀಯ? ಯಾಕ ನಡ್ಕೊಂತೀಯ ನೀನು? ನಾನು ಇವಾಗ ಕೇಳ್ತಾ ಇರೋ ಪ್ರಶ್ನೆಗೆ ಉತ್ತರ ಐತೆ ನಿನ್ನ ಹತ್ರ? ಮಾಡಕ್ ಕೆಲ್ಸ ಇಲ್ಲ, ಅದಕ್ಕೊಂದು ಮೊಹಂತಿ ಅಂತೆ, ಬಾಯಿ ಬಿಡಲ್ಲ ಆ ವ್ಯಕ್ತಿ. ಆಯಪ್ಪನ ತಗೊಂಬಂದಿಲ್ಲಿ ಎಸ್ ಐ ಟಿಗೆ ಮುಖ್ಯಸ್ಥ ಮಾಡಿ ಈಯಪ್ಪ ಬೆಂಗಳೂರಲ್ಲಿ ಕೂತ್ಕೊಂತಾನೆ, ಇವರು ಅಲ್ಲಿ ಡೀಲ್ಗಳು ಮಾಡ್ತಾರೆ. ಅಲ್ಲಿ ಎಸ್ ಐ ಟಿ ಆಫೀಸಲ್ಲಿ ಕೂತ್ಕೊಂಡು ಡೀಲ್ಗಳು ಮಾಡೋದು, ಸಾಕ್ಷಿಗಳನ್ನ ಬೆದರ್ಸೋದು. ಒಂದು ಬಾಡಿ ಕ್ಯಾಮ್ರಾ ಹಾಕಿ ಇನ್ವೆಸ್ಟಿಗೇಷನ್ ಮಾಡಿಲ್ಲ. ಯಾವ ನೈತಿಕತೆ ಇದೆ ನಿಮ್ಗೆ? ಒಂದು ಪಾರದರ್ಶಕತೆ ಇಲ್ಲ ನಿಮ್ಮ ಹತ್ರ. ಮಾಹಿತಿ ಕೊಡ್ತಾ ಇಲ್ಲ ಸಾರ್ವಜನಿಕರಿಗೆ. ಏನ್ ಹಂಗಾರೆ ಅಲ್ಲಿ ಕೇಸನ್ನ ಡೀಲ್ ಮಾಡ್ತಾ ಇದ್ದೀರಾ ಅಥವಾ ಕೇಸನ್ನ ಮುಚ್ಚಾಕ್ತಾ ಇದ್ದೀರಾ? ಏನ್ ಮಾಡ್ತಾ ಇದ್ದೀರಾ ನೀವೆಲ್ಲ? ಏನ್ ಯಾ ಹೇಳೋರು ಕೇಳೋರು ಯಾರಿಲ್ವಾ ನಿಮ್ಗೆ? ಹೇಳೋರು ಕೇಳೋರು ಯಾರಿಲ್ವಾ? ಏನ್ ಹಂಗಾರೆ ವ್ಯವಸ್ಥೆ ನಿಮ್ಮ ಅಪ್ಪಂದ? ನಿಮ್ಮ ಅಪ್ಪಂದ ವ್ಯವಸ್ಥೆ ನಿಮಗ್ ಬರ್ಕೊಟ್ಟಿದ್ದೀವಾ? ನೀವೇನು ನೀವುಗಳೇನೋ ದಾದಾಗಳ ನೀವು ಕರ್ನಾ ಏನೋ ಕರ್ನಾಟಕದಲ್ಲಿ S I T S I ಟಿನಲ್ಲಿ ತನಿಖೆ ಮಾಡ್ಬಿಟ್ರೆ ಪಾರದರ್ಶಕತೆ ಬೇಡ, ಅಕೌಂಟಬಿಲಿಟಿ ಬೇಡ, ಲೆಕ್ಕಾಚಾರ ಬೇಡವಾ? ಏನಿಲ್ದ್ರೆ ಹೆಂಗ್ ಕೆಲಸ ಮಾಡ್ತೀರಾ ನೀವು? ಹೆಂಗ ಕೆಲಸ ಮಾಡ್ತೀರಾ ನೀವು? ಹೆಂಗ ಕೆಲಸ ಮಾಡ್ತೀರಾ ನೀವು? ನಿಮ್ಮ ಮೇಲೆ ಮೂರ್ ಜನ ಮೇಲೆ ಕಂಪ್ಲೇಂಟ್ ಆಗತ್ತೆ. ಮೊಹಂತಿ, ಮಂಜ, ಮಂಜುನಾಥ್ ಗೌಡ ಇನ್ಸ್ಪೆಕ್ಟ್ರು, ಸುನೀಲ್ ಅಂತೆ, ಮೂರ್ ಜನ ಮೇಲೆ ಕಂಪ್ಲೇಂಟ್ ಆಗತ್ತೆ. ನಿಮ್ಮ ಆಸ್ತಿ ತನಿಖೆ ಮಾಡಿಸ್ತೀನಿ. I will get your ಏನೋ ಅಸೆಟ್ಸ್ ಏನೋ ಎನ್ಕ್ವೈರ್ಡ್. ಏನ್ ನಮ್ಗೇನ್ ದೊಡ್ಡ ವಿಚಾರ ಏನಲ್ಲ, ನಾವು ದೊಡ್ಡ ವಕೀಲರು ಇಲ್ದಿರೇ ಇರ್ಬೋದಲ್ಲೇ. ನಾನು ನಾನು ಬೀದಿನಲ್ಲಿ ಬೀದಿ ಬೀದಿನಲ್ಲಿ ನ್ಯಾಯ ಕೊಡಿಸ್ತೀನಿ. ನಾನು ನಾನು ಕೋರ್ಟಲ್ಲೂ ನ್ಯಾಯ ಕೊಡಿಸಿದ್ದೀನಿ, ಬೀದಿನಲ್ಲಿ ನ್ಯಾಯ ಕೊಡಿಸಿದ್ದೀನಿ. ನನ್ನ ಬೀದಿ ನ್ಯಾಯನೇ ಚೆನ್ನಾಗಿರೋದು ಕೋರ್ಟ್ ನ್ಯಾಯಕ್ಕಿಂತ. ಕರೆ ಕೋಟ್ ಹಾಕೊಂಡು ವಾದ ಮಾಡಿ ಗೆದ್ದಿರೋ ಕೇಸುಗಳು ಬೇರೆ, ಬೀದಿನಲ್ಲಿ ನ್ಯಾಯ ಕೊಡಿಸಿದ್ರೆ ಬೇರೆ. I am ready for anything. ಏನೋ ಅನ್ಕೊಂಡಿದ್ದೀರಾ ನೀವೆಲ್ಲ? ಲೇ, ಏನೋ ಅನ್ಕೊಂಡ್ ಮಾನ ಮರ್ಯಾದಿಲ್ವೇನೋ ನಿಮ್ಗೆ? ಮಾನ ಮರ್ಯಾದಿಲ್ವಾ? ಉಗಿಬೇಕಾ ನಿಮ್ಗೆ? ಏಯ್ ಮಂಜ, ಭೀಮನ ಎದುರಿಸಿದ್ದೆ ಮುಂಚೆ ನೀನು, ಮಂಜುನಾಥ್ ಗೌಡ ಇನ್ಸ್ಪೆಕ್ಟರ್ ಇಡಿಯಟ್. ಈಗ ಹೆಂಗ ಎದುರಿಸ್ದೆ ಅಮ್ಮನಿಗೆ? ಅರವತ್ನಾಲ್ಕು ವರ್ಷ ವಯಸ್ಸು, ನಿಮ್ ತಾಯಿ ವಯಸ್ಸು. ಹೆಂಗ ನಡ್ಕೊಂಡೆ ಸಾಕ್ಷಿ ಹತ್ರ ನೀನು? ಹೆಂಗ್ ನಡ್ಕೊಂಡೆ? ಎಷ್ಟು ಗಲೀಜ್ ತಿಂದಿದ್ರೆ ನೀನ್ ಆತರ ನಡ್ಕಂತೀಯ? ಎಷ್ಟು ಗಲೀಜ್ ತಿಂದವ್ ನೀನು? ಎಷ್ಟು ಗಲೀಜ್ ತಿಂದಿದ್ಯಾ? ಏಯ್ ಮಂಜುನಾಥ್ ಗೌಡ, ನಿನ್ನ ಮೇಲೆ ಕಂಪ್ಲೇಂಟ್ ಹಾಕಿಸ್ತೀನಿ ಕಣೋ, ನಿನ್ನ ಆಸ್ತಿ ತನಿಖೆ ಮಾಡಿಸ್ತೀನಿ. ನೀನ್ ಎಸ್ ಐ ಟಿಲಿ ಕೂತ್ಕೊಂಡು ಏನೋ ಏನೋ ಕುನಿ ಕೆಲಸ ಮಾಡ್ತಾ ಇದೀಯ ನೀನು? ಹಾ, ನಾಚಿಕೆ ಆಗಲ್ವೇನೋ ನಿನ್ಗೆ? ಅವ್ನು ಯಾವನೋ ಸುನೀಲ್ ಅಂತೆ. ಏಯ್, ಏನ್ ಡಾನ್ಗಳೇನೋ ನೀವು? ಯೂನಿಫಾರ್ಮ್ ಹಾಕೊಂಡು ನಿಮ್ ಮೇಲೆ ಜವಾಬ್ದಾರಿ ಇದೆ. ಒಬ್ಬ ಸಾಕ್ಷಿ ಹತ್ರ ಹೆಂಗ್ ನಡ್ಕೊಬೇಕು? You need to protect the witness, idiots. ನೀವೇ ನೀವೇ ಧಮಕಿ ಹಾಕ್ತೀರೇನೋ ಅವ್ರಿಗೆ? ಧಮಕಿ ಹಾಕ್ತೀರಾ? ತನಿಖೆ ಅನ್ನೋ ಹೆಸರಲ್ಲಿ, ವೆರಿಫಿಕೇಶನ್ ಹೆಸರಲ್ಲಿ, ಸ್ವಇಚ್ಛಾ ಹೇಳಿಕೆ ಅನ್ನೋ ಹೆಸರಲ್ಲಿ ಧಮಕಿ ಹಾಕ್ತೀರಾ. ಎಷ್ಟೋ ನಿಮ್ಗೆ ಯಾರೋ ಸಪೋರ್ಟ್ ಬ್ಯಾಕ್ ಗ್ರೌಂಡ್ ಅಲ್ಲಿ ದಣಿನೇನೋ ನಿಮ್ಗೆ, ದಣಿನ ಬ್ಯಾಕ್ ಗ್ರೌಂಡ್, ಅವನಂತೂ ಜೈಲಿಗೆ ಹೋಗ್ತಾನೆ, ಅವನ ಜೊತೆ ನೀವು ಜೈಲಿಗೆ ಹೋಗ್ತೀರಾ. ಕಚಡಗಳು ತಗೊಂಬಂದು ಎಸ್ ಐ ಟಿನಲ್ಲಿ ಏನೋ ಪೊಲೀಸ್ ಯೂನಿಫಾರ್ಮ್ ಹಾಕೊಂಡು ಕಚಡ ಕೆಲಸ ಮಾಡ್ತೀರಾ, ನಾಚಿಕೆ ಆಗಲ್ವೇನ್ರೋ? ಸಂಬಳ ನಮ್ದು, ನಮ್ ಟ್ಯಾಕ್ಸ್ ಇಂದ ದುಡ್ಡು ತಗೊಂಡೋದು ನೀವು, ನಿಮ್ಮ ಅಪ್ಪನ ಮನೆಯಿಂದ ತಗೊಂಡ್ಬರ್ತದ ಸಂಬಳ? ನಾವು ತಾನೇ ಕೊಡೋದು, ನಮ್ ಟ್ಯಾಕ್ಸ್ ಇಂದ ನಿಮ್ಗೆ ಬರೋದು. ಹೆಂಗ ಕ್ಯಾಕರ್ಸ್ ಉಗಿಬೇಕೋ ನಿಮ್ಗೆ ಗೊತ್ತಿಲ್ಲ. ಇಡಿಯಟ್ಸ್ ತಗೊಂಬಂದು ಅಲ್ಲೋಗ್ಬಿಟ್ಟು ಗೋವಾದಲ್ಲಿ ಆ ಧರ್ಮ ಎಬ್ಬಿನ ಕಟ್ಟಿ ಡೀಲ್ ಮಾಡ್ಕೊಂಬಂದ, ಮಂಜ ಡೀಲ್ ಮಾಡ್ಕೊಂಬಂದ. ಅವ್ರು ಇವಾಗ ತನಿಖೆ ಬೇಡ ಅಂತೇಳಿ ಹೇಳ್ತಾ ಇದ್ರಂತ ನೀನೇ ನೀನೇ ಹೇಳಿದ್ದು ಅಲ್ವಾ? ಎಷ್ಟು ಡೀಲ್ ಮಾಡ್ಕೊಂಬಂದೆ ಅವ್ರನ್ನ? ಯಾರತ್ರ ದುಡ್ಡು ಇಸ್ಕೊಂಡು ಹೋಗಿದ್ದೆ? ಯಾರನ್ನ ಕಳ್ಸಿದ್ದೆ ಡೀಲ್ ಮಾಡ್ಕೊಂಬರಕ್ಕೆ? ನೋಡಿ, ಆ ಗೋವಾ ಕಂಪ್ಲೇಂಟ್ಗೆ ಎಳ್ಳು ನೀರು ಬಿಟ್ಟವ್ರೆ. ಆ ಕಂಪ್ಲೇಂಟ್ ಹೇಳ್ತಾನೆ ಈಗ ಬೇಡ, ಎರಡ್ ಸಾವಿರದ ಹತ್ತರಲ್ಲಿ ಈಗ ತನಿಖೆ ಬೇಡ ಅಂತೇಳಿ ಅವ್ನು ಇವಾಗ ಹೇಳ್ತಾನೆ. ಅದೇನ್ ಕಾಸು ಗೀಸ್ ಕೊಟ್ರೆ ಅನ್ನೋ ಗೊತ್ತಿಲ್ಲ, ಹೋಗ್ಬಿಟ್ಟು ಹೋಗಿ ಕಾಸು ಕೊಟ್ಬಿಟ್ಟು ಎಲ್ಲ ಡೀಲ್ ಮಾಡ್ಕೊಂಬಂದಾರೆ ಆ ಗೋವಾದು. ನಿನ್ನೆ ಸ್ಟ್ಯಾನ್ಲಿ ಕಳ್ಸಿದ್ದಾನೆ ಆ ಹೆಣ್ಮಗಳನ್ನ, ಅಲ್ಲಿ ಎದುರ್ಸೋದು ಬೆದರ್ಸೋದು ಇವನು. ಅವ್ನು ಯಾವನ ಸುನೀಲ್ ಅಂತ, ಇವನು ಯಾವನ ಮಂಜುನಾಥ್ ಗೌಡ ಅಂತ ಇನ್ಸ್ಪೆಕ್ಟ್ರು. ಆ ಆ ಮೊಹಂತಿ ಆ ಧರ್ಮಸ್ಥಳ ತಲೆನೇ ಹಾಕಲ್ಲ ಆ ವ್ಯಕ್ತಿ. ಡೀಲ್ ಮಾಡಕ್ ಬಿಟ್ಬಿಟ್ಟು ಅಲ್ಲಿ ಕೂತ್ಕೊಂಡ್ಬಿಟ್ಟಾರೆ ಬೆಂಗಳೂರಲ್ಲಿ. I P S officer ಅಲ್ವಾ, ಓ ಘನತೆ ಗೌರವ. ಅಲ್ಲಿ ಕೆಲಸ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ನಾಯಿಗಳು ಕಿತ್ಕೊಂಡ್ ತಿಂದಂಗ್ ಮಾಡಕ್ಕಿದ್ದೀರಾ ಆ ಎಸ್ ಐ ಟಿನ. ಆ ನಾಯಿ ನಾಯಿಗಳು ಅದ್ಯಾವ್ದನ ಊಟ ಗಿಟ ಕೊಟ್ರೆ ನಾಯಿಗಳು ಕಿತ್ಕೊಂತೀನಲ್ವಾ, ಹಂಗ್ ಕಿತ್ ಮಾಡಕ್ ಬಿಸಾಕ್ಬಿಟ್ಟಿದ್ದೀರಾ ಕೇಸನ್ನ. ಬಟ್ ಒಂದಂತೂ ನಿಜ, ನಾವಂತೂ ಬಿಡೋದೇ ಇಲ್ಲ. ಲೇ ಲೇ ಏನೋ ಚಿನ್ಸಾ ವಿಶ್ವಕರ್ಮ ಅಂತ ನಿಜ. ಈ ಈ ನಗ್ನ ಸಮಾಜಕ್ಕೆ ನನ್ನಂತ ಮೆಂಟಲ್ ಡಾಕ್ಟರ್ ಬೇಕಲ್ಲೇ, ಇಲ್ಲ ಅಂತಂದ್ರೆ ರೆಡಿ ಮಾಡಕ್ಕಾಗ್ತದ? ರೆಡಿ ಮಾಡಕ್ಕಾಗ್ತದೇನಾ? ಹಾ, ಅವನ್ ಯಾರು ಹೇಳ್ತಾನೆ ಪೊಲೀಸ್ನವ್ರು ಬಂದು ನಿನ್ ತಿಕ್ಕಕ್ಕೆ ಲೇ, ಎಷ್ಟು ಜನ ಜೈಲ್ಗೆ ಹೋಗವ್ರಲ್ಲಿ, ಏ ಬೋಳಿ ಮಕ್ಳ, ಎಷ್ಟು ಜನ ಜೈಲ್ಗೆ ಹೋಗೋರು ಗೊತ್ತೇನಾ? ಕೇಳ, ಅಲ್ಲಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಹಗರಣದಲ್ಲಿ ಒಬ್ಬ ಎ ಡಿ ಜಿ ಪಿ ನಲವತ್ತೆಂಟು ಜನ ಪೊಲೀಸರ್ನ ಒಂದು ಮುಕ್ಕಾಲು ಲಕ್ಷ ಬೆಂಗಳೂರು ಜೈಲಲ್ಲಿ ಮಡಗಿದ್ದು, ನಾನೇ ಕಂಪ್ಲೇನೆಂಟು. ಅಲ್ಲೇ ಬೇವರ್ಸಿಗಳ, ನಾವ್ ಆಟ ಆಡ್ತಾ ಇರೋದು ಸಂವಿಧಾನನ ಇಟ್ಕೊಂಡಲ್ಲಿ. ಏ ಬೇವರ್ಸಿಗಳ, ನಿಮ್ ತರ ಎರಡು ರೂಪಾಯಿ ಇಸ್ಕೊಂಡು ಕಿತ್ತೋಗಿರೋ ಕಮೆಂಟ್ ಹಾಕಲ್ಲ. ಕಾರ್ದ್ ಬುಡಿನ ಯೂನಿಫಾರ್ಮ್ ಇರಲ್ಲ ಬಾಡಿ ಮೇಲೆ, ನನ್ನ ಎದುರಾಕೊಂಡ್ರೆ ಬಾಡಿ ಮೇಲೆ ಯೂನಿಫಾರ್ಮ್ ಇರಲ್ಲ, ತಲೆಯಲ್ಲಿ ನೆಮ್ಮದಿ ಇರಲ್ಲ. ಆ ಗತ್ತು ಗತ್ತನ್ ಕಿತ್ತಾಕ್ಬಿಡ್ತೀನಿ, ಗೊತ್ತಾಯ್ತಾ? ನಾನ್ ಕಿತ್ತಾಕದೆ ಫಸ್ಟ್ ಅಧಿಕಾರನ, ನಾನ್ ಕಿತ್ತಾಕದೆ ನನ್ನ ಪೋಸ್ಟ್ ಮಾರ್ಟಮ್ ಹೆಂಗಿರುತ್ತೆ ಅಂತಂದ್ರೆ ಒಲಿಲಿಕ್ಕೆ ಸೂಜಿ ದಾರ ಕೂಡ ಶಾರ್ಟೇಜ್ ಆಗ್ಬಿಡುತ್ತೆ. ಹಂಗೆ ಅವ್ರ ಜೀವನನ ಪೋಸ್ಟ್ ಮಾರ್ಟಮ್ ಮಾಡ್ತೀನಿ. ನೀವೇನ್ ಅನ್ಕೊಂಡಿದ್ದೀರಾ? ಹಾ, ಕಿತ್ತೋಗಿದ್ ಬೇವರ್ಸಿಗಳು ತಗೊಂಬಂದು ಹಾ ಅಲ್ಲಿ ಎಸ್ ಐ ಟಿನಲ್ಲಿ ಹಂಗ್ ಮಾಡ್ತಾ ಇದಾರೆ. ಎಸ್ ಐ ಟಿ ಆಮೇಲೆ ಆಮೇಲೆ ಇಪ್ಪತ್ತೈದನೇ ತಾರೀಕು ತಾವೆಲ್ಲ ಗಮನಿಸಬೇಕು. ಇಪ್ಪತ್ತೈದನೇ ತಾರೀಕು, ಈ ತಿಂಗಳು ಇಪ್ಪತ್ತೈದನೇ ತಾರೀಕು ಧರ್ಮಸ್ಥಳದ ಹೋರಾಟದ ಅಂಗವಾಗಿ ನಾವೆಲ್ಲ ಈ ಒಂದು ತನಿಖೆಯನ್ನ ಚುರುಕುಗೊಳಿಸಬೇಕು, ಆರೋಪಿಗಳನ್ನ ಅರೆಸ್ಟ್ ಮಾಡಬೇಕು ಅಂತ ಹೇಳಿ ಒಂದಷ್ಟು ಸಂಘಟನೆಗಳು ಸೇರಿ ಇಪ್ಪತ್ತೈದನೇ ತಾರೀಕು ಫ್ರೀಡಂ ಪಾರ್ಕ್ ಅಲ್ಲಿ ಪ್ರೊಟೆಸ್ಟ್ ಅನ್ನು ಆರ್ಗನೈಸ್ ಮಾಡಿದ್ದೀವಿ, ಮಾಡಿದ್ದಾರೆ, ಮಾಡಿದ್ದೀವಿ, ನಾವು ಜೊತೆಲಿದ್ದೀವಿ. ದಯಮಾಡಿ ಇಪ್ಪತ್ತೈದನೇ ತಾರೀಕು ಫ್ರೀಡಂ ಪಾರ್ಕ್ಗೆ ತಾವೆಲ್ಲರೂ, ನಿಮ್ಮ ಮನೇಲಿ ನಿಮ್ಮ ಮನೇಲಿ ಹೆಣ್ಮಕ್ಳಿದ್ದಾರೆ, ನಿಮ್ಮ ಮನೇಲಿ ನಿಮ್ಮ ತಾಯಿ ಆಗಿರ್ಬೋದು, ನಿಮ್ಮ ಪತ್ನಿ ಆಗಿರ್ಬೋದು, ನಿಮ್ಮ ತಂಗಿ ಆಗಿರ್ಬೋದು, ಸಹೋದರಿ ಆಗಿರ್ಬೋದು, ಮಗಳಾಗಿರ್ಬೋದು, ಫ್ರೆಂಡ್ ಆಗಿರ್ಬೋದು, ಹೆಣ್ಣು ಮಕ್ಕಳ ಬಗ್ಗೆ ನಿಮಗೆ ಕನಿಕರ ಇದ್ದು ಹೆಣ್ಣು ಮಕ್ಕಳ ಗೌರವವನ್ನು ಉಳಿಸ್ಬೇಕು ಅನ್ನೋ ಒಂದು ಆ, ಇದ್ರೆ ದಯಮಾಡಿ ಇಪ್ಪತ್ತೈದನೇ ತಾರೀಕು, ಇಪ್ಪತ್ ಈ ತಿಂಗಳು ಇಪ್ಪತ್ತೈದನೇ ತಾರೀಕು ಫ್ರೀಡಂ ಪಾರ್ಕ್ ಅಲ್ಲಿ ನಾವೆಲ್ಲ ಸೇರ್ತಾ ಇದ್ದೀವಿ, ನೀವೆಲ್ಲ ಸೇರ್ಬೇಕು. ಜಿಲ್ಲೆ ಜಿಲ್ಲೆಯಿಂದ ದಯಮಾಡಿ ಒಂದಷ್ಟು ಜನ ಬಂದ್ರೆ ಈ ಸೌಜನ್ಯ ಹೋರಾಟಕ್ಕೆ ಅಥವಾ ಈ ಒಂದು ಧರ್ಮಸ್ಥಳ ಹತ್ಯಾಕಾಂಡಕ್ಕೆ ನಮಗೆ ನ್ಯಾಯ ಸಿಗುತ್ತೆ. ಸರ್ಕಾರದ ಮೇಲೆ ಒತ್ತಡ ಹಾಕೋಣ. ಆಮೇಲೆ ಕೊಲೆಗಾರ ಕೊಲೆಗಾರ ಹೇಳ್ತಾನೆ ನನ್ನನ್ನು ಯಾರು ಮುಟ್ಟಕ್ಕಾಗಲ್ಲ ಅಂತ. ಈ ದೇಶದ ಸಂವಿಧಾನ ಅವನನ್ನ ಮುಟ್ಟುತ್ತೆ, ಈ ದೇಶದ ಕಾನೂನು ಅವನ್ನ ಮುಟ್ಟುತ್ತೆ. ನಮ್ಗಳಿಗೆಲ್ಲ ಶಕ್ತಿ ಇದೆ, ನಾವ್ ಯಾರು ಬಿಡೋರಲ್ಲ. ಅವ ದುಡ್ಡಿರೋನ್ಗೆ, ಅಧಿಕಾರ ಇರೋನ್ಗೆ, ಅವನಿಗೆ ಅಷ್ಟು ಸೊಕ್ಕಿದ್ರೆ ನನ್ನನ್ನು ಯಾರೋ ಮುಟ್ಟಕ್ಕಾಗಲ್ಲ ಅಂತ ಹೇಳಿದ್ರೆ ಖಂಡಿತವಾಗಿ ಅವನನ್ನ ಮುಟ್ಟಿಸ್ಲೇಬೇಕು, ಅವನನ್ನ ಅರೆಸ್ಟ್ ಮಾಡಿಸ್ಲೇಬೇಕು. ಈ ಒಂದು ಎಸ್ ಐ ಟಿ ಇಂದ ಸಿ ಐ ಡಿಗೆ, ಸಿ ಐ ಡಿ ತನಿಖೆಗೆ ಬೆಂಗಳೂರಿಗೆ ಟ್ರಾನ್ಸ್ಫರ್ ಮಾಡಬೇಕು. ನಾವು ಸುಪ್ರೀಂ ಕೋರ್ಟ್ಗೂ ಹೈಕೋರ್ಟ್ಗೂ ಅಪಿ ನಾವು we have written a petition. ಈ ಒಂದು ಬೆಳ್ತಂಗಡಿಯಿಂದ, ಬೆಳ್ತಂಗಡಿ ಮ್ಯಾಜಿಸ್ಟ್ರೇಟ್ ಇಂದ ಹೊರಗಡೆ ಪಾಸಿಬಲಿ ಔಟ್ ಆಫ್ ಕರ್ನಾಟಕ ಈ ಒಂದು ತನಿಖೆ, I mean trial ನ ಕಂಡಕ್ಟ್ ಮಾಡಲಿಕ್ಕೆ ಕೋರ್ಟ್ ನ ಟ್ರಾನ್ಸ್ಫರ್ ಮಾಡಬೇಕು ಅಂತ we have already filed a petition to Supreme Court and High Court. ಇಪ್ಪತ್ತೈದನೇ ತಾರೀಕು ಸಾವಿರಾರು ಜನ, ಲಕ್ಷಾಂತರ ಜನ ಸೇರ್ಬೇಕು ಅನ್ನೋ ಆಸೆಯಿಂದ ನಮ್ಮ ಮನೇಲಿ ಹೆಣ್ಮಕ್ಳಿದ್ದಾರೆ, ನಿಮ್ಮ ಮನೇಲಿ ಹೆಣ್ಮಕ್ಳಿದ್ದಾರೆ, ಈ ಸಮಾಜದಲ್ಲಿ ಹೆಣ್ಮಕ್ಳಿದ್ದಾರೆ. ಹೆಣ್ಣು ಮಕ್ಕಳ ಶೋಷಣೆ ವಿರುದ್ಧ, ಧರ್ಮಸ್ಥಳದ ಹತ್ಯಾಕಾಂಡದ ವಿರುದ್ಧ, ಸೌಜನ್ಯ ಪ್ರಕರಣವನ್ನು ದಿಕ್ಕು ತಪ್ಪಿಸಿದಂತ ಏನೋ ಆರ್ ಅಶೋಕ್ ಸರ್ಕಾರದ ವಿರುದ್ಧ ಇವತ್ತೆಲ್ಲ ಮೂರು ಪಕ್ಷಗಳು ಒಂದಾಗಿದೆ. ನಾವು ಆರು ಕೋಟಿ ಜನ ಒಂದಾಗೋಣ, ಇವ್ರು ಏನು ಮಾಡೋಕ್ಕಾಗಲ್ಲ. We will get definitely get a justice. ನೋಡಿ, ನಾನು ಹೇಳ್ತೀನಿ, ಒಂದು ನ್ಯಾಯಾಲಯದಲ್ಲಿ ನ್ಯಾಯ ಪಡ್ಕೊಳ್ಬೋದು, ಇನ್ನೊಂದು ಬೀದಿಲು ಕೂಡ ನ್ಯಾಯ ಪಡ್ಕೊಳ್ಬೋದು. ಎರಡೂ ಕೂಡ ಪಾಸಿಬಿಲಿಟೀಸ್. ಅದು ಅದು ನ್ಯಾಯಾಲಯ ಕೊಡೋ ತೀರ್ಪಾದ್ರೆ ಜನಗಳ ತೀರ್ಪೇ ಬೀದಿನಲ್ಲಿ ಸಿಗುತ್ತೆ. ನಾವು ಬೀದಿನಲ್ಲಿ ಎಲ್ಲರೂ ಸೇರೋಣ. ಇಪ್ಪತ್ತೈದನೇ ತಾರೀಕು ಒಂದು ಒಂದು ದಿವಸದ ಮಟ್ಟಿಗೆ ನೀವೆಲ್ಲರೂ ಕೂಡ ಫ್ರೀಡಂ ಪಾರ್ಕ್ ಬರಬೇಕು. ನಿಮ್ಮ ಮಗಳಿಗೋಸ್ಕರ, ನಿಮ್ಮ ಮನೆಯವ್ರಿಗೋಸ್ಕರ, ನಿಮ್ಮ ನಿಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ. ಇವತ್ತು ಧರ್ಮಸ್ಥಳದಲ್ಲಿ ಬೇರೆ ಯಾರೋ ಹೆಣ್ಮಕ್ಳನ್ನ ಕೊಲೆ ಮಾಡಿ ಅತ್ಯಾಚಾರ ಮಾಡಿ ಬಿಸಾಕಿದ್ದಾರೆ. ನಾಳೆ ದಿವಸ ಅದು ನಿಮ್ಮ ಮನೆಗೆ ಬರ್ಬೋದು, ಪಕ್ಕದ ಮನೆಗೆ ಬರ್ಬೋದು, ಆರು ಕೋಟಿ ಕನ್ನಡಿಗರು ಯಾರ ಮನೇಲಿ ಕೂಡ ಆಗ್ಬೋದು. ಹೆಣ್ಮಕ್ಳು ಹೆಚ್ಚಿನ ಸಂಖ್ಯೆಯಲ್ಲಿ ಇಪ್ಪತ್ತೈದನೇ ತಾರೀಕು ಬರಬೇಕು. ನಿಮ್ದೇ ಊಟ, ನಿಮ್ದೇ ನೀರು, ನಾವ್ ಯಾರು ಊಟನೂ ಕೊಡಲ್ಲ, ನೀರು ಕೊಡಲ್ಲ. ಯಾಕೆ ಅಂತಂದ್ರೆ ನಮ್ದು ಯಾ ನಮ್ಗೆ ಯಾರು ಸ್ಪಾನ್ಸರ್ಡು ಮಾಡ್ತಾ ಇಲ್ಲ. ಹಾಗಾಗಿ ನಿಮ್ ನೀರು, ನಿಮ್ ಊಟನ ನೀವೇ ಉಣಿಸ್ಕೊಬೇಕು, ನಿಮ್ ನೀರನ್ನ ನೀವೇ ಎತ್ಕೊಂಡ್ ಬರ್ಬೇಕು. ಆದ್ರೂ ಕರ್ನಾಟಕದಲ್ಲಿ ನಾವೆಲ್ಲ ಬದುಕಿದ್ದೀವಿ ಅಂತ ಈ ಸರ್ಕಾರಕ್ಕೆ ತೋರಿಸ್ಬೇಕಾದ್ರೆ ಇಪ್ಪತ್ತೈದನೇ ತಾರೀಕು ಸೌಜನ್ಯ ಪರ ಹೋರಾಟಕ್ಕಾಗಿರ್ಬೋದು, ಆ, ಮತ್ತೆ ಧರ್ಮಸ್ಥಳದಲ್ಲಿ ನಡೆದಿರುವ ಹತ್ಯಾಕಾಂಡಕ್ಕಾಗಿರ್ಬೋದು, ಎಸ್ ಐ ಟಿ ಮಾಡಿರುವ ಕುಚೇಷ್ಟ ಕೆಲಸಗಳಿಗಾಗಿರ್ಬೋದು, ಮತ್ತೆ ಈ ಮೂರು ಪಾರ್ಟಿಯವರು ಕೊಲೆಗಾರರ ಪರವಾಗಿ ಮಾಡಿದಂತ ಆ, ಜಾತಕ್ಕೋಸ್ಕರ ಆಗಿರ್ಬೋದು, ಇವರು ಮೂರನ್ನು ಅಂಗಿಸುವ ಲೆಕ್ಕದಲ್ಲಿ ನೀವೆಲ್ಲ ಅಲ್ಲಿ ಸೇರ್ಬೇಕು. ನೀವು ಅಲ್ಲಿ ಒಬ್ಬೊಬ್ಬರು ಒಂದೊಂದು ಶಕ್ತಿಯಾಗಿ ಸೇರ್ತೀರಾ. ನಿಮ್ಮ ಒಂದೊಂದು ಮಾತು ಕೂಡ, ನಿಮ್ಮ ಒಂದೊಂದು ಪ್ರೆಸೆನ್ಸು ಕೂಡ it makes a lot of difference. ಸಾವಿರ ಜನ ಸೇರಿದ್ರೆ ಇಂಪ್ಯಾಕ್ಟ್ ಬೇರೆ ಇರ್ತದೆ, ಹತ್ತು ಸಾವಿರ ಜನ ಸೇರಿದ್ರೆ ಇಂಪ್ಯಾಕ್ಟ್ ಬೇರೆ ಇರ್ತದೆ, ಲಕ್ಷಾಂತರ ಜನ ಸೇರಿ ಅಲ್ಲಿ ನಾವು ಮಾತಾಡಿದ್ರೆ ಅದ್ರ ಇಂಪ್ಯಾಕ್ಟೇ ಬೇರೆ ಇರುತ್ತೆ. ಅಲ್ಟಿಮೇಟ್ ಆಗಿ we want justice. ಇನ್ನ ಒಂದು ದಿವಸದ ಮಟ್ಟಕ್ಕೋಸ್ಕರ ರಜಾ ಹಾಕಿ, ಇಪ್ಪತ್ತೈದನೇ ತಾರೀಕು ಒಂದು ಒಂದು ದಿವಸ ನೀವು ರಜಾ ಹಾಕಿ ಅಥವಾ ಒಂದು ಮಧ್ಯಾಹ್ನ ರಜಾ ಹಾಕಿ, ನಮಗ ನಿಮ್ಮ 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 ಮಕ್ಕಳಿಗೋಸ್ಕರ, ಈ ಸಮಾಜಕ್ಕೋಸ್ಕರ, ಈ ಕನ್ನಡ ನಾಡಿಗೋಸ್ಕರ, ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಬದುಕೋಕ್ಕೋಸ್ಕರ, ಈ ಸಂವಿಧಾನವನ್ನ ಬಚಾವ್ ಮಾಡೋಕ್ಕಂತ ಕೆಲಸವನ್ನು ಕೂಡ ಮಾಡಬೇಕಾಗಿದೆ. ಯಾಕಂದ್ರೆ ಮೂರೂ ಪಾರ್ಟಿಗಳು ಅಂಗಗಳು, ಆ, ನಾನು ನ್ಯಾಯಾಲಯದ ಬಗ್ಗೆ ಮಾತಾಡಕ್ ಹೋಗಲ್ಲ, ಅದರ್ ದ್ಯಾನ್ ಏನೋ ಜ ಏನೋ ಜುಡಿಷಿಯಲ್ ಸಿಸ್ಟಮ್ ಎಲ್ಲರೂ ಅವ್ರ ಪರವಾಗಿದ್ದಾರೆ. ಹಾಗಾಗಿ ನಾವೆಲ್ಲರೂ ಸೇರಿ ಅಲ್ಲಿ ನಾವು ಒತ್ತಾಯ ಪೂರ್ವಕವಾಗಿ ಒತ್ತಾಯ ಮಾಡಬೇಕಾಗತ್ತೆ. ಒತ್ತಾಯ ಯಾವಾಗ ಆಗುತ್ತೆ ಅಂದ್ರೆ ಆ, ಸಾವಿರಾರು ಜನ, ಲಕ್ಷಾಂತರ ಜನ ಇಪ್ಪತ್ತೈದನೇ ತಾರೀಕು, ಈ ತಿಂಗಳ ಇಪ್ಪತ್ತೈದನೇ ತಾರೀಕು ನೀವೆಲ್ಲ ಅಲ್ಲಿ ಸೇರಿದ್ರೆ ಖಂಡಿತವಾಗಿ ಸರ್ಕಾರಕ್ಕೆ ಒಂದು ದೊಡ್ಡ ಎಚ್ಚರಿಕೆಯನ್ನ ಕೊಟ್ಟಂಗಾಗುತ್ತೆ. ಆ ಧರ್ಮಸ್ಥಳದ ಹತ್ಯಾಕಾಂಡದ ಪರವಾಗಿ ನೀವೆಲ್ಲ ನಿಮ್ ನಿಮ್ದೇ ಆದಂತ ಬ್ಯಾನರ್ಸು, ಪೋಸ್ಟಿಂಗ್ಸ್ಗಳನ್ನ ಮಾಡ್ಕೊಂಡ್ ಬರ್ಬೋದು. ಅದನ್ನ ಆ, ಸ್ವತಂತ್ರ ಉದ್ಯಾನವನದಲ್ಲಿ ಅದನ್ನ ಡಿಸ್ಪ್ಲೇ ಕೊಡ್ಬೋದು. ಸಾಕಷ್ಟು ಮಾಧ್ಯಮದವರು ಇರ್ತಾರೆ, ಯೂಟ್ಯೂಬರ್ಸ್ ಇರ್ತಾರೆ, ಜನ ಇರ್ತಾರೆ, ಆ, ಎಲ್ಲರೂ ಇರ್ತಾರೆ. ಮತ್ತೆ ಇಡೀ ಪ್ರಪಂಚದಾದ್ಯಂತ ಮಾಧ್ಯಮಗಳು ಬರ್ತವೆ. You hope if I am not wrong, C N N I B N C N I B N ಮತ್ತೆ ಬಿ ಬಿ ಸಿ ಕೂಡ ಕವರ್ ಮಾಡ್ತಾರೆ. ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಇದೊಂದು ದೊಡ್ಡ ನ್ಯೂಸ್ ಆಗುತ್ತೆ. ನಮಗೆ ನಾ ನಾವೇ ನ್ಯಾಯ ಕೊಡ್ಸ್ಕೊಳಕ್ಕೋಸ್ಕರ ಬೀದಿಗೆ ಬಂದಿದೆ ಅಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದು ಚರ್ಚೆ ಆಗುತ್ತೆ, ರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ಆಗುತ್ತೆ. ಚರ್ಚೆ ಆಗ್ಲೇಬೇಕು. ಚರ್ಚೆ ಯಾವಾಗ ತಾಗತ್ತೆ ಅಂತಂದ್ರೆ ನೀವು ಒಂದು ಮಧ್ಯಾಹ್ನ ನಮಗೋಸ್ಕರ ಒಂದು ಮಧ್ಯಾಹ್ನ ಲೀವ್ ಹಾಕಿ ಬನ್ನಿ. ಯಾರು ಯಾವ ರಾಜ್ಯದ ಮೂಲೆ ಮೂಲೆಯಲ್ಲಿ ಸಾಧ್ಯವಾದ್ರೆ ಟ್ರೈನ್ ಹತ್ತಿ ಬುತ್ತಿ ಕಟ್ಕೊಂಡು ಅಥವಾ ಹೋಟ್ಲಲ್ಲಿ ನೀವೇ ತಿಂಡಿ ತಿನ್ಕೊಂಡು ನಿಮ್ ನೀರು ನೀವೇ ತಗೊಂಡು ಅಲ್ಲಿ ಸೇರಬೇಕಾಗಿ ನಾನೆಲ್ಲ ನಾನು ಆರು ಕೋಟಿ ಕನ್ನಡಿಗರ ಪರವಾಗಿ, ಈ ಧರ್ಮಸ್ಥಳದ ಹತ್ಯಾಕಾಂಡದ ನ್ಯಾಯ ಕೊಡಿಸೋದ್ರ ಪರವಾಗಿ ನಿಮ್ಮೆಲ್ಲರನ್ನು ಬೇಡ್ಕೊಳ್ತಾ ಇದ್ದೀನಿ, ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಡಾಕ್ಟರ್ಸ್ ಆಗಿರ್ಬೋದು, ಲಾಯರ್ಸ್ ಆಗಿರ್ಬೋದು, ರೈತರಾಗಿರ್ಬೋದು, ಕಾಲೇಜ್ ಸ್ಟೂಡೆಂಟ್ಸ್ ಆಗಿರ್ಬೋದು, ಹೆಣ್ಮಕ್ಳಾಗಿರ್ಬೋದು, ಗಂಡ್ ಮಕ್ಳಾಗಿರ್ಬೋದು, ಆಟೋ ಡ್ರೈವರ್ಸ್ ಆಗಿರ್ಬೋದು, ಕ್ಯಾಬ್ ಡ್ರೈವರ್ಸ್ ಆಗಿರ್ಬೋದು, ಆಮೇಲೆ ಫುಡ್ ಡೆಲಿವರಿ ಬಾಯ್ಸ್ ಆಗಿರ್ಬೋದು, ರೆಸ್ಟೋರೆಂಟ್ ಓನರ್ಗಳಾಗಿರ್ಬೋದು, ಬಿಸ್ನೆಸ್ ಮ್ಯಾನ್ಗಳಾಗಿರ್ಬೋದು, ಎಲ್ಲರೂ ಕೂಡ ಆ, ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಣ್ಣು ಮಕ್ಕಳು ಭಾಗವಹಿಸಬೇಕು ಅಂತ ನಾನು ಕೇಳ್ಕೊಳ್ತೀನಿ. ನಿಮಗೋಸ್ಕರ ಮಾಡ್ತಾರಂತ ಹೋರಾಟ, ನಿಮಗೋಸ್ಕರ, ನಿಮ್ಮ ಮಕ್ಕಳಿಗೋಸ್ಕರ ಆ, ಮಾಡ್ತಾರಂತ ಹೋರಾಟ. ನೀವೆಲ್ಲ ಅಲ್ಲಿ ಸೇರ್ಬೇಕು, ನಮ್ಗೆಲ್ಲ ಶಕ್ತಿ ತುಂಬಬೇಕು, ಈ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಗಂಟೆ ಕೊಡಬೇಕು. ನಿಮ್ಮ ಸ ನಿಮ್ಗೆ ಚಾನ್ಸ್ ಸಿಕ್ಕರೆ ಮಾಧ್ಯಮಗಳ ಜೊತೆ ಮಾತಾಡುವಂತ ಒಂದು ವ್ಯವಸ್ಥೆನೂ ಸಿಗುತ್ತೆ. ಆ, ಕರ್ನಾಟಕದಲ್ಲಿರುವ ಮಹಿಳಾ ಆ, ಮ- ಮಹಿಳಾ ಸಂಘಗಳು, ಎನ್ ಜಿ ಒಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇಪ್ಪತ್ತೈದನೇ ತಾರೀಕು ಅಲ್ಲಿ ಸೇರ್ಬೇಕಾಗಿ ನಿಮ್ಮೆಲ್ಲರಿಗೂ ಕಳಕಳಿಯ ಮನವಿಯನ್ನ ಮಾಡುತ್ತಾ ಆ, ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಸ್ ಐ ಟಿನ ದಿಕ್ತಪ್ಸಾಗಿದೆ, ಎಸ್ ಐ ಟಿನ ಮುಚ್ಚಾಕೋ ಮಟ್ಟಕ್ಕೆ ಇವರೆಲ್ಲ ಮಾಡಿಬಿಟ್ಟಿದ್ದಾರೆ. ನಾನು ಸಿದ್ದರಾಮಯ್ಯನವರ ಸರ್ಕಾರ ಕೇಳೋದಂತಂದ್ರೆ, ಸರ್ಕಾರ ಈ ಎಸ್ ಐ ಟಿನ ಮುಚ್ಚಾಕಿ ಸಿ ಐ ಡಿ ಬೆಂಗಳೂರಿಗೆ ಕೇಸನ್ನ ಟ್ರಾನ್ಸ್ಫರ್ ಮಾಡಿ, ತನಿಖೆಯನ್ನ ತನಿಖೆಯ ಆಫೀಸನ್ನ ಸಿ ಐ ಡಿನಲ್ಲೇ ಇರಲಿ. ಯಾಕೆ ಅಂತಂದ್ರೆ, I think it's more or less it's more beneficial to the ಏನೋ what call the complainant ಅಂತ ಹೇಳುತ್ತಾ, ಈ ಈ ಈ ಕೇಸ್ಗೆ ನ್ಯಾಯ ಸಿಗಬೇಕು ಅಂತಂದ್ರೆ ಎಸ್ ಐ ಟಿನ ಮುಚ್ಚಾಕಿ, ಅವ್ನ ಮಂಜನ್ನ ಮನೆ ಕಳಿಸಿ, ಅವ್ನ ಸುನಿಲ್ನ ಮನೆ ಕಳಿಸಿ, you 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 dismantle S I T and hand over the case to C I D ಅಂತ ಹೇಳುತ್ತಾ, ಆ, ಬೆಂಗಳೂರಲ್ಲಿ ನಾಲ್ಕು ಪೊಲೀಸ್ ಸ್ಟೇಷನ್ ಅವರು ಬೀದಿಗೆ ಬಂದಿದ್ದಾರೆ. ಸೂರ್ಯನಗರ ಇನ್ಸ್ಪೆಕ್ಟ್ರು ಚಿನ್ನನ ಹೆಂಡತಿಗೆ ಒಡವೆ ಮಾಡಿಸ್ಕೊಟ್ಟು, ಒಂದು ಕೆಜಿ ಚಿನ್ನನ ಒಂದೂವರೆ ಕೋಟಿ ರೂಪಾಯಿ ಒಡವೆನ ಹೆಂಡತಿಗೆ ಮಾಡ್ಕೊಟ್ಟು ಅವ್ನು ಬೀದಿಗೆ ಬಂದಿದ್ದಾನೆ. ಚಾಮರಾಜಪೇಟೆ ಇನ್ಸ್ಪೆಕ್ಟ್ರು ಮಂಜ ಮಂಜುನಾಥ್ ಗೌಡ, ಅವನು ಬೀದಿಗೆ ಬಂದವನೇ ಡ್ರಗ್ ಕೇಸಲ್ಲಿ. ಕೊಡಗೇಲಿ ಇನ್ಸ್ಪೆಕ್ಟ್ರು ಮುತ್ತು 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 ರಿಯಲ್ ಎಸ್ಟೇಟ್ ಮಾಡಕ್ ಹೋಗಿ ಅವನು ಬೀದಿಗೆ ಬಂದಿದ್ದಾನೆ. ಈಗ ಆ, ಅಲ್ಸೂರ್ ಗೇಟ್ ಪೊಲೀಸ್ ಇನ್ಸ್ಪೆಕ್ಟರ್ ಒಂದು ಕೋಟಿ ರೂಪಾಯಿ ತಗೊಳ್ಬೇಕಾದ್ರೆ ರೆಡ್ ಹ್ಯಾಂಡ್ ಸಿಕ್ಕಾಕೊಂಡಿದ್ದಾನೆ, ಇನ್ಸ್ಪೆಕ್ಟರ್ ಹನುಮಂತ ಭಜಂತ್ರಿ ಅಂತ. ಆಹಾ, ಎಲ್ಲಿಗೆ ಬಂತು, ಯಾರಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ? ಎಲ್ಲ ಭ್ರಷ್ಟರು. ಥು.
Suddi eighteen ಸದಾ ನಿಮ್ಮೊಂದಿಗೆ.